ಮೂಡಿಗೆರೆಯಲ್ಲಿ ಮೆಸ್ಕಾಂ ಸಾರ್ವಜನಿಕ ಜನಸಂಪರ್ಕ ಸಭೆ. ವಿದ್ಯುತ್ ಸಂಪರ್ಕ ಕಂಬ ಅಳವಡಿಕೆ ಕುರಿತಾಗಿ ನಾಗರಿಕರ ಅಸಮಾಧಾನ. ಮೆಸ್ಕಾಂ ಇಲಾಖೆ ವತಿಯಿಂದ ಮೂಡಿಗೆರೆಯಲ್ಲಿ ಸಾರ್ವಜನಿಕ ಜನಸಂಪರ್ಕ ಸಭೆ ನಡೆಯಿತು. ಸಭೆಯಲ್ಲಿ ಜನರು ತಮ್ಮ ವಿದ್ಯುತ್ ಸಂಪರ್ಕ ಹಾಗೂ ಮೆಸ್ಕಾಂ ಸೇವೆಗಳ ಕುರಿತಾದ ವಿವಿಧ ಸಮಸ್ಯೆಗಳನ್ನು ಅಧಿಕಾರಿಗಳ ಮುಂದಿಟ್ಟರು. ಸಭೆಗೆ ಹಿರಿಯ ಮೆಸ್ಕಾಂ ಅಭಿಯಂತರ ಮಂಜುನಾಥ್ ಮತ್ತು ಅಭಿಯಂತರ ಜಿತೇಂದ್ರ ಕುಮಾರ್ ಉಪಸ್ಥಿತರಿದ್ದರು. ಹೊಸ ಕಟ್ಟಡಗಳನ್ನು ನಿರ್ಮಿಸಿದ ಅನೇಕ ನಾಗರಿಕರು ವಿದ್ಯುತ್ ಶಕ್ತಿ ಸಂಪರ್ಕದ ಕೊರತೆಯಿಂದ ಮನೆಗೆ ಗೃಹ ಪ್ರವೇಶ ನಡೆಸಲು ಸಾಧ್ಯವಾಗುತ್ತಿಲ್ಲ ಎಂಬ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಇನ್ನು ಪಟ್ಟಣ ಪಂಚಾಯಿತಿ ವಾಸಯೋಗ್ಯ ದೃಢೀಕರಣ ಪ್ರಮಾಣ ಪತ್ರ ನೀಡದಿರುವುದರಿಂದ ತಾತ್ಕಾಲಿಕ ಸಂಪರ್ಕ ಪಡೆಯುವಲ್ಲಿ ಅಡಚಣೆ ಉಂಟಾಗಿದೆ. ಈ ಕುರಿತು ಚರ್ಚಿಸಿದ ಹಿರಿಯ ಅಭಿಯಂತರ ಮಂಜುನಾಥ್ ಅವರು ಪಟ್ಟಣ ಪಂಚಾಯಿತಿಯಿಂದ ಮ್ಯಾನ್ಯುವಲ್ ವಾಸಯೋಗ್ಯ ದೃಢೀಕರಣ ಪ್ರಮಾಣ ಪತ್ರವನ್ನು ಪಡೆದು ಮೆಸ್ಕಾಂ ಕಚೇರಿಗೆ ತಲುಪಿಸಿದ ತಕ್ಷಣವೇ ಶಕ್ತಿ ಸಂಪರ್ಕ ಕಲ್ಪಿಸಲು ಕಿರಿಯ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಈ ಸಭೆಯಲ್ಲಿ ಮತ್ತೊಂದು ಪ್ರಮುಖ ಅಸಮಾಧಾನ ಹೊರಹೊಮ್ಮಿತು. ಸಣ್ಣ ರೈತರ ಖಾಸಗಿ ಜಮೀನಿನಲ್ಲಿ ಯಾವುದೇ ತಿಳುವಳಿಕೆ ಪತ್ರವಿಲ್ಲದೆ, ಸೂಚನೆಯೂ ನೀಡದೆ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ತಂತಿಗಳನ್ನು ಹರಿಸಲಾಗಿರುವ ಬಗ್ಗೆ ಜಮೀನಿನ ಮಾಲೀಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅನಾಧಿಕೃತವಾಗಿ ಅಳವಡಿಸಿರುವ ಕಂಬಗಳು ಮನೆ ನಿರ್ಮಾಣಕ್ಕೆ ಅಡಚಣೆಯಾಗಿರುವುದರಿಂದ ಕಂಬ ಮತ್ತು ತಂತಿಗಳನ್ನು ಅನುಮತಿ ಪಡೆದು ವೈಜ್ಞಾನಿಕವಾಗಿ ಸೂಕ್ತ ಸ್ಥಳಕ್ಕೆ ವರ್ಗಾಯಿಸುವಂತೆ ಅವರು ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಗುತ್ತಿಗೆದಾರರಾದ ಉಮೇಶ್ ಶಿವಣ್ಣ ಮತ್ತು ಪಾಂಡು, ಪತ್ರಕರ್ತರಾದ ಉಮಾಶಂಕರ್, ಇತರ ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಸಭೆಯಲ್ಲಿ ಜನರಿಂದ ಬಂದ ಮನವಿಗಳನ್ನು ಅಧಿಕಾರಿಗಳು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು. ವರದಿ ಪ್ರಕಾಶ್ ಬಕ್ಕಿ, NKS TV, ಮೂಡಿಗೆರೆ.
ಪುರಸಭೆಯಿಂದ ಕೊಟ್ಟಿಲ್ಲ ಅಂತ ಅವಾಗ ನಾವು ಕರೆಸ್ಪಾಂಡೆನ್ಸ್ ಮಾಡ್ತೀವಿ ಎಗನೆಸ್ಟ್ your letter. ನಾವು ಡೈರೆಕ್ಟ್ ಮಾಡೋಕ್ಕಾಗಲ್ಲ. ಬಿಟ್ವೀನ್ ಇಡೀ ನಿಮ್ಮ ಲುಕೌಟ್, ಅದು ನಿಮ್ಮ ಜವಾಬ್ದಾರಿ ಅದು ತಗೊಂಡೋಗಿ ಮುಂದೆನೆ ಕೊಡಿ.
405 50 0 970 0 0.
ಪುರಸಭೆಗೆ ಹೋಗಿದ್ದೆ, ಇಷ್ಟೆಲ್ಲ ಆದ್ರೂ ನಮ್ಮ ಪುರಸಭೆಯಿಂದ ಕೊಡ್ತಾ ಇಲ್ಲ, ಹಾಗಾಗ್ಬಿಟ್ಟು ನಮ್ಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಕ್ ಆಗ್ತಾ ಇಲ್ಲ, ಇದಕ್ಕೆ ಮಾಡಿ ಕೊಡಿ ಅಂತ ಕೊಡಿ. ಅವಾಗ ಬರೀತಾರೆ ಇಂಥವ್ರು ಕೊಟ್ಟಿದ್ದಾರೆ, ಇಂಥವ್ರು ಕೊಟ್ಟಿದ್ರು ಅಂತ ಮಾಡಿ.
ಮತ್ತೆ ಸರ್, ನಮಗೆ
ಪ್ರಯತ್ನ ಪ್ರಯತ್ನ
ನಾವು ನೀಡಿದಷ್ಟು ಈಸಿ ಇದೆ ಸರ್. ಒಂದ್ಸಲ ಹೋಗಿ ಬರ್ಬೇಕು, ಒಂದು 5-6 ತಿಂಗಳು ಬೇಕು ಒಂದ್ಸಲ ಬರ್ಬೇಕಾದ್ರೆ.
ಅದು ನೋಡಿ,
ಅಲ್ಲಿ ಬಿಸಿ ಬಾಕ್ಸ್ ಸರಿಯಾಗಿ ಇರಲ್ಲ, ಈಗ ಇಲ್ಲ
ಅವೆಲ್ಲ ಕಾರಣ ಅಲ್ಲ.
ಅದು ಸರ್, ಏನಾಗುತ್ತೆ ಅಂದ್ರೆ ನಮ್ಮ
ಒಬ್ಬೊಬ್ಬರೇ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿ. ಇಲ್ಲ, ವ್ಯವಸ್ಥೆ ಸರಿ ಇಲ್ಲ.
ಇಲ್ಲ, ಯಾಕೆಂದ್ರೆ ವ್ಯವಸ್ಥೆ ಅಲ್ಲಿ ಸರಿ ಇಲ್ಲ.
ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ.
ಅಲ್ಲಿ ನಾವು
ಅಲ್ಲಿ ನಾವು ಅಲ್ಲಿ ಬರ್ಬೇಕಾದ್ರೆ 6 ತಿಂಗಳು ಬೇಕು.
ದಿನಕ್ಕೊಂದು
ಬೆಲೆ ಇಲ್ವಾ?
ಕೇಳ್ತಾರೆ, ನಾವು
ಅಲ್ಲ, ಒಬ್ರು ಮಾತಾಡಿ.
ವಿಷಯ ಗೊತ್ತಲ್ಲ ನಿಮ್ದೇನಂತ.
ಜೈಗೋಸ್ ಇವ್ರು ಕೇಳಕ್ ಬರಲಿಲ್ಲ.
ಅವರು ಬಚಾವ್ ನೋಡ್ತಾ ಇದ್ದಾರೆ.
ಏನನ್ನ ಬರುತ್ತೆ ಅದು ಮಾತ್ರ ಕೇಳಕ್ ಇವ್ರಿಗೂ
ಅವರು
ಒಂದು ಮನೆ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಈಗ ಗ್ರಾಮ ಬರ್ತಾ ಇದ್ದಾರೆ, ಡಿಜಿಟಲ್
ಸ್ವಂತ ಇದು ಆಗ್ತಾರಲ್ಲ KSC ಅದೇ.
ಮತ್ತೆ
ಸರ್ಕಾರದಿಂದಾನೇ ಆದೇಶದಲ್ಲಿ ಕೊಡಿಸ್ತಾ ಇದ್ದಾರೆ.
ಒಬ್ಬರಿಗೆ 500 600 DTC centre ಇರುತ್ತೆ, ಮಾಡೋದು ಕಷ್ಟ ಆಗುತ್ತೆ ಅಂತ ಉದ್ದೇಶದಿಂದ ಮೋಡಮ್ ಫಿಕ್ಸ್ ಮಾಡಿದ್ರು.
ಹಾ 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 ಮಾಡಿದ್ರಿ.
ಮುಂಚೆ 3G ಇತ್ತು, ಆಮೇಲೆ 4G ಎಲ್ಲ ಬಂತು. ಅಂದ್ರೆ ಜಸ್ಟ್ ಒಂದು ಸ್ಪಾಟ್ ನಿಂತ್ಕೊಂಡು ಆಟೋಮೆಟಿಕ್ ಆಗುತ್ತೆ, ಹೆಚ್ಚಾಗಿ ಡೀಟೇಲ್ಸ್ ಬರಲಿ ಅನ್ನೋ ಉದ್ದೇಶದಿಂದ ಇದು ಮಾಡಿರೋದು.
ಹ್ಮ್ ಹ್ಮ್
ಅವೆಲ್ಲ ಒಂದಿಷ್ಟು ಇದಾಯ್ತು, ಫೇಲ್ ಆಯ್ತು, ಕೆಲವೊಂದೆಲ್ಲ ರನ್ನಿಂಗ್ ಅಲ್ಲಿದೆ, ಪರವಾಗಿಲ್ಲ. ಇದು ಉದ್ದೇಶ ಏನಂತಂದ್ರೆ ಮ್ಯಾನ್ಯಲ್ ಹೋಗಿ ಪ್ರತಿ ತಿಂಗಳು ಅವರು DTC ಸೆಂಟರ್ಗೆ ಹೋಗಿ ರೀಡಿಂಗ್ ತಗೊಳ್ಳೋದು ಬೇಡ, ಯಾಕಂದ್ರೆ ಅವ್ರಿಗೂ ಕೆಲಸ ಒತ್ತಡ ಇರುತ್ತೆ ಅನ್ನೋ ಉದ್ದೇಶದಿಂದ ಮೋಡಮ್ ಫಿಕ್ಸ್ ಮಾಡಿರೋದು ಅಷ್ಟೇ. ಆ ಡಿಪಾರ್ಟ್ಮೆಂಟ್ ಇಂದ ಮಾಡಿರೋದು, ನಿಮಗೆ ಮಾಡಲ್ಲ ಅದು.
ಆಯ್ತು ಸರ್, ಆಯ್ತು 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 ಸರ್. ಈಗ ನಾವು ಹಾಕಿರೋ ಮೋಡಮಲ್ಲಿ ನೀವು ಎಷ್ಟನ್ನ ರೀಡಿಂಗ್ ತಗೊಂಡಿದ್ದೀರಿ ಸರ್?
ಅಲ್ಲ
ಆ ಡೇಟಾ ನಾವು ಇಟ್ಕೊಂಡಿಲ್ಲ ಅಲ್ಲಿ.
ಹೋಗ್ತಾ ಇರೋದು ಲೈಟಿಂಗ್ ಇಂದ ಹೋಗ್ತಾ ಇರೋದು.
ಅಲ್ಲ, ಅದು ಬಿಟ್ಬಿಡಿ, ಅದು ಮೋಡಮ್.
ಅದು ಕಾರ್ಪೊರೇಟ್ ಆಫೀಸಲ್ಲಿ ತಗೋತಾರೆ ಉಮೇಶ್ ಅವರೇ.
ಅಲ್ಲ ಅಲ್ಲ ಅಲ್ಲ
ಎಷ್ಟಾಗಿ ನನ್ಗೆ ಒಂದು ಬೇಗ
ಮೋಡಮ್ ಬೆಲೆ ಎಷ್ಟಿದೆ?
ಅದನ್ನ
ನಾನು
11,000 ರೂಪಾಯಿ ಇದೆ
ಅದು ಫೀಸ್
ಬೇಗ ಒಂದು
ಮೋಡಮ್ ಬೆಲೆ.
ತಗೊಳ್ಳೋಣ, ಡೀಟೇಲ್ಸ್ ತಗೊಳ್ಳೋಣ ಬಿಡಿ ಆಮೇಲೆ, ಈಗ ಬೇಡ.
ನೋಡಿದ್ರೆ ಸರ್ 11,000 ರೂಪಾಯಿ.
ಮಾಡಿದ್ರೆ ನಾವು ಮಾಡ್ತೀವಿ ಬಿಡಿ ಅದನ್ನ. ನಾವು 2 ಜನಕ್ಕೆ ನಮ್ಮ
ಈಗ ಹಳೆ ಮೀಟರ್, ಹಳೆ TC ಇದ್ರಿಗೆಲ್ಲ DTC metre ಹಾಕಿದ್ರಿ, ಅವಾಗ ಮೋಡಮ್ ಇರಲಿಲ್ಲ. ಹೊಸ ಮೋಡಮ್ ಬಂದಾಗ ಹೊಸ ಮೋಡಮ್ ಕಂಪ್ನಿಯಿಂದಾನೇ ಹಾಕಿದ್ರಿ. ಈಗ ಯಾರು ಆ ಒಂದು ಸಿಸ್ಟಮ್ ತರಬೇಕು ಅನ್ನೋ ಪ್ರಯತ್ನದಲ್ಲಿ ಮಾಡಿದೀವಿ.
ಹಾಕಿದ್ವಿ, ಹೌದು.
ಹೊಸದಾಗಿ ಯಾರು ನೆಟ್ವರ್ಕಿಗೆ ಆ್ಯಡ್ ಆಗ್ತಾರೋ ಅದಕ್ಕೆ ಅದೇ ಸ್ಟ್ಯಾಂಡರ್ಡ್ ಅಲ್ಲಿ ಬೇಕು ಅಂತ ಒಂದು ಫಿಕ್ಸ್ ಆಗಿದೆ. ಸೊ ಅದನ್ನ ಹಾಕ್ಲೇಬೇಕಾಗತ್ತೆ, ಅದು ಫೈನಲ್ ಆಗುತ್ತೆ, ಯೂಸ್ ಆಗತ್ತೆ.
ಅಲ್ಲ ಸರ್, 3G ಎಲ್ಲ ಒಂದು 50-100 ಹಾಕಿದ್ರು 3G
3G ಎಲ್ಲ 4G ಮೆಸ್ಕಾಮಿಂದಾನೇ ಮಾಡಿದ್ರಲ್ಲ,
ಈಗ
ಎಲ್ಲ ಹಾಕಿದ್ರಿ ಸರ್ ನೀವು?
ಮೆಸ್ಕಾಮಿಂದ ಮಾಡಿದ್ರಲ್ಲ,
ನಮ್ಮ ಸ್ಪಾಟ್ಗೆ ಹೋಗೋಣ ಸರ್, ಎಲ್ಲ ಹಾಕಿ ತೋರಿಸಿ ಸರ್.
ಎಲ್ಲ ಕಡೆ ಹಾಕಿದ್ವಿ ಉಮೇಶ್ ಅವರೇ, ಹಾಕಿದ್ದೀವಿ.
ಈಗ
ನಾನ್ ಲೇಔಟ್ ಮಾತ್ರ ಒಂದು ಹಾಕಿಲ್ಲ ನೀವು, ಲೇಔಟ್ ಒಂದು ಹಾಕಿಲ್ಲ
ನಿಮ್ಮ ಲೇಔಟ್ ನೀವು ಹಾಕ್ಬೇಕು ಲೇಔಟ್ಗೆ, ನಾವು ಹಾಕೋದಿಲ್ಲ.
DTC ಇದೆ ಅಂತಾನೆ ಬರೋದು, ಮೋಡಮ್ ಅಂತಾನೆ ಬರೋದು. ಇದು ಹೇಳ್ದಂಗೆ ಶಾರ್ಟೇಜ್ ಆಗ್ತಿದೆಯಲ್ಲ, ಅಪ್ಗ್ರೇಡ್ ಆಗ್ತಿರುವಾಗ
ಸರ್. ಹೌದು ಸರ್, DTC modem ಅಂದ್ರೆ ಬರುತ್ತೆ. ನೀವು ಯೂಸ್ನೇ ಮಾಡ್ಕೊಂಡ್ರೆ ನೀವೇ upgrade ಆದ್ಮೇಲೆ ನಮ್ಮನ್ನ ಮಾತ್ರ ಅಪ್ಗ್ರೇಡ್ ಆಗ್ಬೇಕು
ಈಗ ಒಂದು DTNMS transformer,
ಅಪ್ಗ್ರೇಡ್ ಅಂದ್ರೆ ಹಂತ ಹಂತವಾಗಿ ಆಗ್ಬೇಕಲ್ಲ ಈಗ.
ಅಂತೀರಲ್ಲ.
ಟ್ರಾನ್ಸ್ಫಾರ್ಮರ್ ಲೈಫ್ ಸೈಕಲ್ ನೋಡ್ಲಿಕ್ಕೆ DTNMS ಈಗ ಹೊಸದಾಗಿ ಇಟ್ಕೊಂಡಿದ್ದಾರೆ. ಭಾಳ ಇದಕ್ಕೆಲ್ಲ ಸೇರಿಸ್ಬಿಟ್ಟೆ ತಗೊಂತಾ ಇದೀವಿ. ಹಂಗೆ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಹೊಸದಾಗಿ ಇಟ್ಕೊಂಡಿಲ್ಲ, ಎಲ್ಲ
ಆದ್ರೆ ಮೂಡಿಗೆರೆಯಲ್ಲಿ ಮಾತ್ರ ಆ ಥರದ್ದಿದೆ ಸರ್, ಚಿಕ್ಕಮಂಗ್ಳೂರಲ್ಲಿ ಇಲ್ವಲ್ಲ ಸರ್?
ಚಿಕ್ಕಮಗಳೂರಲ್ಲಿ IP ಸೆಟ್ಗಳು ಎಲ್ಲೂ
ಚಿಕ್ಕಮಂಗ್ಳೂರು ಎಲ್ಲೋ ಮೀಟರ್ ಆಗ್ತಾ ಇಲ್ಲ, DTC box ಆಗ್ತಾ ಇಲ್ಲ. ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಬಾಕ್ಸ್
ಇಲ್ಲ ಇಲ್ಲ, ಎಲ್ಲ ಕಡೆ ಸೇರಿಸ್ತಿದ್ದಾರೆ.
ಮೆಸ್ಕಾಂ ಒಂದೇ ರೂಲ್ಸು, ನೀವು ಅಲ್ಲಿ ಯಾವ
ಹೇಳಿತಲ್ಲ, ಇದು ಸರ್ಕಾರ ಒತ್ತಡ.
ಅಲ್ಲಲ್ಲ ಅಲ್ಲಲ್ಲ ಸರ್, ಈಗ ಸೆಲ್ಫ್ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಮಾಡೋದು ಒಂದೇ ಕಾನೂನು, ಅದಕ್ಕೆ ನೀವೇ SC ಆಗಿರ್ತೀರಿ, ಇಲ್ಲಿ ಮಾಡೋದು ಅದೇ ಕಾನೂನು.
ಪ್ರೈಸ್
ಆದ್ರೆ ಅಲ್ಲಿ ಹಾಕಲ್ಲ, ಇಲ್ಲಿ ಹಾಕ್ತೀವಿ ಅಂತ ವ್ಯತ್ಯಾಸ ಐತಲ್ಲ ಸರ್.
ಮಾಡಿ ಮೋಡ
ಇಲ್ಲ ಸರ್, ಕಂಪಲ್ಸರಿ
50 ಅಡಿ ಅಲ್ಲ, ಒಂದಡಿ.
ಒಂದಡಿ ಜಾಸ್ತಿ ಇದ್ರು
ಈ ಸ್ವತ್ತು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಬೇಕು ಸಂಬಂಧಪಟ್ಟ ಪ್ರಾಧಿಕಾರದಿಂದ.
ಮ್ಯಾನುವಲ್
ಮ್ಯಾನುವಲ್ಲೇ ಕೊಡು ಸಾಕು, ಅಡಿ
ಮ್ಯಾನುವಲ್ ಸಾಕಲ್ಲ.
ಗ್ರಾಮ ಪಂಚಾಯತ್ ಮ್ಯಾನೇಜರ್ ಇದ್ದಾರೆ, ಒಟ್ಟಾರೆ ಅವರ ಆಫೀಸಿಂದ ಬಂದಿರಬೇಕು. ವಾಸಕ್ಕೆ ಪ್ರಮಾಣ ಪತ್ರ, ವಾಸಿಯಾಗಿ
ಈ ಸೊತ್ತಲ್ಲಿ 1200 ಅಡಿಗಿಂತ ಜಾಸ್ತಿ
ಹಾಂ, ಕೊಡ್ತಾರೆ.
ಮುಂಚೆ ಮಾತಾಡಿದೆ ಸರ್, ಈ ಮೇಂಟೆನೆನ್ಸ್
ಇರಬಾರ್ದು. ಇಲ್ಲ, 500 ಅಡಿ,
ಹಾಂ, ಕೊಟ್ಟಿದ್ದಾರೆ.
ಪ್ರಾಬ್ಲಮ್ ಇದೆ.
500 ಅಡಿ. ಆದ್ರೆ ಮನೆದು ಮಾಡ್ತಾ ಇಲ್ಲ.
ವಿತೌಟ್ ಪರ್ಮಿಷನ್ ಯಾರು ಇನ್ಫಾರ್ಮೇಷನ್ ಇಲ್ಲ, ಪ್ರೊಸೀಜರ್ ಫಾಲೋ ಮಾಡಿಲ್ಲ, ಯಾರ್ದೋ ಜಮೀನಲ್ಲಿ ತೊಗೊಂಡಿದ್ದೀರಿ, ಅವ್ರೇನೋ ಒಂದೊಂದೆರಡು ರೂಮ್ ಇದೆ, ನೆಕ್ಸ್ಟ್ ಮನೆ ಕಟ್ಟೋದಾದ್ರೆ ಅದೆಲ್ಲ ಸಮಸ್ಯೆ ಅನ್ನೋ ವಿಚಾರ ಅಲ್ಲಿ
10,000 ಅಡಿ ಒಳಗೆ.
ಕೇಳ್ತಿಲ್ಲ.
ಪ್ರಸ್ತಾಪ ಆಗಿತ್ತು.
ಕೇಳ್ತಿಲ್ಲ.
ಆ ವಿಚಾರ ತಲುಪಿದೆಯಾ ಲಾಸ್ಟ್ ಟೈಮ್ ಒಂದು ವಿಸಿಟ್ ಬಂದಾಗ ಏನಾದ್ರು ಆ್ಯಕ್ಷನ್ ತಗೊಂಡಿದ್ದೀರಾ ಅಂತ?
ಯಾವ ಸೆಕ್ಷನ್ ನಮಗೆ ಲೈನ್ ಎಳೆಯೋದಕ್ಕೆ ಪೂರ್ಣ ಪ್ರಮಾಣದ ಅಧಿಕಾರ ಇದೆ.
ಸ್ವಾಮಿ, ನಿವೇಶನ ಹೇಳ್ಸೋದು.
ನಮಗೆ ಟೆಲಿಗ್ರಾಫ್ ಆಗ್ತಿದೆಯಲ್ಲ, ಅದು ಪೂರ್ಣ ಪ್ರಮಾಣದ ಅಧಿಕಾರ, ಅಧಿಕಾರ ಇದೆ. ನಾವು ಲೈನ್ ಮಾಡುವಾಗ ಎಲ್ಲಾದ್ರೂ ತೊಂದರೆ ಆಯ್ತು ಅಂತಂದ್ರೆ ಅಲ್ಲಿ ಆ ಕ್ಷಣದಲ್ಲೇ ಲೈನ್ ವೇರಿಯೇಷನ್ ಮಾಡ್ಕೊಳ್ಳೋ ಅವಕಾಶಗಳಿದೆ.
ಅಲ್ಲ, ಈಗ ಗದ್ದೆ ಅಂತ ಹೇಳಿದ್ರೆ ಮನೆ ಒಂದ್ ಕಡೆ ಇರುತ್ತೆ, ಗದ್ದೆ ಒಂದ್ ಕಡೆ ಇರುತ್ತೆ. ಸೀಸನ್ ಅಲ್ಲಿ ಗದ್ದೆಗೆ ಹೋಗ್ತಾರೆ, ಅನ್ ಸೀಸನ್ ಹೋಗಲ್ಲ, ತಿಂಗ್ಳುಗಟ್ಟಲೆ ಹೋಗಲ್ಲ.
ಅಲ್ಲ, ಅವ್ರು ಪ್ರತಿ ಡಿಸ್ಟರ್ಬ್ ಮಾಡೋಂಥ ಕೆಲಸ ಇಲ್ಲ. ಅಲ್ಲಿ ಹೇಳ್ಬೇಕು, ಈಗ ಹೋಗಿರ್ತಾರಲ್ಲ ಲೈನು, ಅಲ್ಲೇನೋ ಸಮಸ್ಯೆ ಆಗುತ್ತಲ್ಲ, ಅವ್ರು ಹೇಳ್ಬೇಕು ಸರ್, ಈ ಥರ ಬೇಡ, ಇಲ್ಲ ಹಾಕಿ ಅಂತ ಹೇಳ್ಬೇಕಾಗುತ್ತೆ.
ಗದ್ದೆಗೆ ಅಲ್ಲಿ 10 ಕಿಲೋಮೀಟರ್ ಇರುತ್ತೆ, ಗದ್ದೆಗೆ ಹೋಗೋದೇ ಸೀಸನ್ ಅಲ್ಲಿ. ಅನ್ ಸೀಸನ್ ಯಾರು ಗದ್ದೆ ಕಡೆ ಹೋಗಲ್ಲ, ಗೊತ್ತಿರಲ್ಲ, ಗೊತ್ತಾಗೋಗಿರುತ್ತೆ.
ಕೆಲಸ ಮಾಡೋ ಟೈಮಲ್ಲಿ ಮಾಡಿಸ್ಬೇಕು ಅಂತ ಮನೆಗೆ ಅವ್ರು ಶಿಫ್ಟ್ ಮಾಡಬೇಕು ಅಂದ್ರೆ
ಈಗೇನ್ ಪರಿಹಾರ ಅದಕ್ಕೆ? ಯಾಕೆ?
ಅವರಿಂದ ಆರಾಮಿದೆ, ಆಗಿದೆ. ಬಟ್ ನೀವೇನು ಸ್ವಲ್ಪ ಏನು ಬಂದಿಲ್ಲ.
ಯಾವ್ದ್ರ ಬಗ್ಗೆ ಕೇಳಿದ್ರಿ?
ಸೇಲ್ ಮಾಡಿದ್ದಾರೆ, ಇನ್ಚಾರ್ಜ್ ಇದ್ದಾರೆ.
ಹೌದು.